ಇಷ್ಟ ಹೆಣ್ ಪಾಪು ಅಂದ್ರೆ ಆಯ್ತಾ? ಆಮೇಲೆ ನೀನು ಅವ್ರ ಫ್ರೆಂಡ್ಸ್. ಆದಷ್ಟು ಬೇಗ ಮತ್ತೆ ತಡ ಮಾಡಂಗಿಲ್ಲ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಯಾಗಿ 15 ದಿನ ಆಗೋಯ್ತು. ಸಿಂಪಲ್ ಆಗಿ ಮದುವೆ ಆಗ್ತೀನಿ ಅಂತ ಅದ್ಧೂರಿಯಾಗಿ ಮದುವೆ ಆದ್ರು. ಅನುಶ್ರೀಗೆ ಮಂತ್ರ ಮಾಂಗಲ್ಯ ಮಾಡ್ಕೋಬೇಕು ಅನ್ನೋ ಕನ್ಸಿತ್ತು. ಆದ್ರೆ ಆ ಕನ್ಸು ಈಡೇರಿಸಿಕೊಳ್ಳೋದಿಕ್ಕೆ ಆಗ್ಲಿಲ್ಲ. ಮಂತ್ರ ಮಾಂಗಲ್ಯ ಅಂದ್ರೆ ಅದಕ್ಕೆ ಆದ ಒಂದಿಷ್ಟು ನಿಯಮ ಇದೆ, ಹೀಗೆ ಇರ್ಬೇಕು, ಹೀಗೆ ಮದುವೆ ಆಗಬೇಕು ಅನ್ನೋದಿದೆ. ಮಂತ್ರ ಮಾಂಗಲ್ಯ ಅಂದ್ರೆ ಕುವೆಂಪು ಅವರ ಆಶಯದಂತೆ ತುಂಬಾನೇ ಸಿಂಪಲ್ ಆಗಿ ಮದುವೆ ಆಗೋದು. ಯಾವುದೇ ಆಡಂಬರ ಇರಲ್ಲ, ನೂರಾರು ಜನ ಇರಂಗಿಲ್ಲ, ಓಲಗದ ಸದ್ದು ಇರಲ್ಲ, ಆಡಂಬರದ ಊಟದ ವ್ಯವಸ್ಥೆಯೂ ಇರಲ್ಲ. ಜಾಸ್ತಿ ಅಂದ್ರೆ 20ರಿಂದ 30 ಮಂದಿಗೆ ಮಾತ್ರ ಅವಕಾಶ ಇರುತ್ತೆ. ಆದ್ರೆ ಅನುಶ್ರೀಗೆ ಇದು ಕಷ್ಟ ಆಗಿತ್ತು. ಎರಡು ಕುಟುಂಬದಲ್ಲೇ 100 ಜನರ ಮೇಲಿದ್ರು. ಇನ್ನು ಸಿನಿಮಾ ರಂಗದ ತೀರಾ ಆಪ್ತರನ್ನ ಕರೀಲೇಬೇಕಿತ್ತು. ಹೀಗಾಗಿ ಅದ್ಧೂರಿಯಾಗಿ ಅಲ್ಲದೆ ಇದ್ರು ಒಂದು ರೇಂಜ್ಗೆ ಮದುವೆಯಾಗಿದ್ದಾರೆ. ಕೊಡಗಿನ ಕುವರ ರೋಷನ್ ಜೊತೆ ಬದುಕಿನ ಪಯಣ ಶುರು ಮಾಡಿದ್ದು, ಗಂಡನ ಮನೆಗೂ ಹೋಗು ಬಂದಾಗಿದೆ. ಹೀಗಾಗಿಯೇ ಈಗ ಅನುಶ್ರೀ ಕುಟುಂಬದ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋದಕ್ಕೆ ಶುರುವಾಗಿದೆ. ಅನುಶ್ರೀ ಗಂಡನ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ, ಅನುಶ್ರೀ ಮಾವನ ಉದ್ಯಮ ಏನು, ಮಗುವಿನ ಬಗ್ಗೆ ಅನುಶ್ರೀ ಏನ್ ಹೇಳಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಅನುಶ್ರೀ ಗಂಡನ ಹುಟ್ಟೂರು ಕೊಡಗು ಜಿಲ್ಲೆಯ ಕುಶಾಲನಗರ. ಮೊದಲೆಲ್ಲ ಬರೀ ಕೊಡಗಿನ ಹುಡುಗ ಅನ್ನೋದು ಮಾತ್ರ ಗೊತ್ತಿತ್ತು, ಬಿಟ್ರೆ ಯಾವ ಊರು ಎಲ್ಲಿಯವರು ಅನ್ನೋದು ಗೊತ್ತಿರ್ಲಿಲ್ಲ. ಈಗ ಒಂದೊಂದಾಗಿ ತೆರೆದುಕೊಳ್ತಾ ಇದೆ. ಅನುಶ್ರೀ ಹುಡುಗ ಓದಿರೋದು ಇಂಜಿನಿಯರಿಂಗ್, SSLC ವರೆಗೂ ಓದಿದ್ದೆಲ್ಲ ಕೊಡಗಲ್ಲೇ. ಆಮೇಲೆ ಉನ್ನತ ಶಿಕ್ಷಣ ಮುಗಿಸಿದ್ದು ಮೈಸೂರು ಮತ್ತು ಬೆಂಗಳೂರು. ಹೀಗಾಗಿ ಮೈಸೂರಲ್ಲಿ ಓದುವಾಗ್ಲೇ ದೊಡ್ಮನೆ ಸೊಸೆಯಾಗಿದ್ದ ಶ್ರೀದೇವಿ ಭೈರಪ್ಪ ಸ್ನೇಹಿತೆ ಆಗಿದ್ರು. ಇಬ್ರು ಒಟ್ಟೊಟ್ಟಿಗೆ ಓದ್ತಾ ಇದ್ದಿದ್ರಿಂದ ಒಳ್ಳೆ ಗೆಳೆಯರಾಗಿದ್ರು. ಬಳಿಕ ಶ್ರೀದೇವಿ ದೊಡ್ಮನೆ ಸೊಸೆಯಾದ್ರು. ಇವರ ಮೂಲಕವೇ ರೋಷನ್ಗೆ ಪುನೀತ್ ಪರಿಚಯ ಆಯ್ತು. ಈಗ ಇದೇ ಪರಿಚಯವೇ ಅನುಶ್ರೀ ಮತ್ತು ರೋಷನ್ ಅನ್ನ ಗಂಡ ಹೆಂಡತಿಯನ್ನಾಗಿ ಮಾಡಿರೋದು. ಇನ್ನು ಅನುಶ್ರೀ ಗಂಡನ ಮನೆಯಲ್ಲಿ ಕೂಡು ಕುಟುಂಬ ಅಂತೆ. ಒಂದೇ ಮನೆಯಲ್ಲಿ ಹತ್ತಾರು ಮಂದಿ ವಾಸ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರೋಷನ್ಗೆ ಸಹೋದರರೊಬ್ಬ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ರೋಷನ್ ಕುಟುಂಬ ಆಗ್ಲಿ ಅನುಶ್ರೀ ಆಗ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ರೋಷನ್ಗೆ ಸಹೋದರ ಇರೋದು ಸತ್ಯ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಲ್ಲಿಗೆ ರೋಷನ್ ತಂದೆ ತಾಯಿಗೆ ಇಬ್ರು ಮಕ್ಳು, ಅಪ್ಪ ಅಮ್ಮ ಇಬ್ರು ಮಕ್ಳು. ರೋಷನ್ ತಂದೆ ಹೆಸರಲ್ಲೂ ಹತ್ತಾರು ಎಕರೆ ಆಸ್ತಿ ಇದೆ, ಕಾಫಿ ಎಸ್ಟೇಟ್ ಇದೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ.
ಆದ್ರೆ ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಇದೊಂದು ಫೋಟೋ ಅನುಶ್ರೀಯ ಕೂಡ್ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಅನುಶ್ರೀ ಗಂಡನ ಮನೆಯಲ್ಲಿ ಬೀಗರೂಟ ನಡೆದಿತ್ತು. ಅವತ್ತು ಅನುಶ್ರೀಯ ಖುಷಿಗೆ ಭಾರವೇ ಇರ್ಲಿಲ್ಲ. ತಾನೇ ಅಡುಗೆ ಬಡಿಸಿದ್ರು, ಎಲ್ರನ್ನ ತಾವೇ ಮಾತನಾಡ್ಸಿದ್ರು. ರೋಷನ್ ಕಡೆಯ ಪ್ರತಿಯೊಬ್ಬರ ಬೀಗರನ್ನು ಅನುಶ್ರೀ ನಗುಮುಖದಿಂದಲೇ ಮಾತನಾಡ್ಸಿದ್ರು. ಹೀಗಾಗಿಯೇ ಅನುಶ್ರೀ ಆತಿಥ್ಯಕ್ಕೆ ಕೊಡಗಿನ ಮಂದಿ ಫಿದಾ ಆಗಿದ್ರು. ಕೊಡಗಿನ ಸೊಸೆ ಸೂಪರ್ ಅಂದಿದ್ರು. ಕೊನೆಗೆ ಬೀಗರೂಟದ ಕಾರ್ಯಕ್ರಮ ಮುಗಿತಾ ಇದ್ದಂತೆ ಇಡೀ ಕುಟುಂಬ ಒಂದಾಗಿ ಫೋಟೋಗೆ ಪೋಸ್ ಕೊಟ್ಟಿತ್ತು. ಆತ್ಮೀಯರೇ, ಇನ್ನು ಅನುಶ್ರೀ ಜಿ ಕುಟುಂಬದ ಪ್ರತಿಯೊಬ್ಬರನ್ನು ಮನೆ ಕರೆಯೋದಕ್ಕೆ ಆಗಿರ್ಲಿಲ್ಲ. ತುಂಬಾ ಆಪ್ತರನ್ನ ಮಾತ್ರ ಆಹ್ವಾನಿಸಿದ್ರು. ಹೀಗಾಗಿ ಜಿ ಕುಟುಂಬದ ಸದಸ್ಯರಿಗೆ ಸಪರೇಟ್ ಆಗಿ ಊಟ ಹಾಕ್ಸಿದ್ದಾರೆ. ಮಹಾನಟಿ ಕಾರ್ಯಕ್ರಮದ ಕಂಟೆಸ್ಟೆಂಟ್, ನಾವು ನಮ್ಮವರು ಕಾರ್ಯಕ್ರಮದ ಕಂಟೆಸ್ಟೆಂಟ್ಗಳು ಸೇರಿದಂತೆ ಜಿ ಕನ್ನಡದ ತಂತ್ರಜ್ಞರಿಗೆ ತಮ್ಮ ಮದುವೆ ಊಟದ ಪ್ರಯುಕ್ತವಾಗಿ ಸ್ಪೆಷಲ್ ಊಟ ಹಾಕ್ಸಿದ್ದಾರೆ. ಈ ವೇಳೆ ಸಮೀರ್ ಆಚಾರ್ ಪತ್ನಿ ಕೇಳಿದ ಪ್ರಶ್ನೆಗೆ ಅನುಶ್ರೀ ನಾಚ್ಕೊಂಡೇ ಉತ್ತರಿಸಿದ್ದಾರೆ. ಸಮೀರ್ ಆಚಾರ್ ಅವರ ಮಗಳನ್ನ ನೋಡಿ ತುಂಬಾನೇ ಖುಷಿ ಖುಷಿಯಿಂದ ಮಾತನಾಡ್ಸಿದ್ರು. ಈ ವೇಳೆ ಸಮೀರ್ ಆಚಾರ್ ಪತ್ನಿ ಬೇಗನೆ ನಿಮಗೂ ಒಂದು ಮುದ್ದಾದ ಮಗಳು ಹುಟ್ಲಿ ಅಂದಿದ್ದಾರೆ. ಆಗ ಅನುಶ್ರೀ ನನಗೆ ಹೆಣ್ಣು ಮಗಳು ಅಂದ್ರೆ ತುಂಬಾ ಇಷ್ಟ ಅಂತ ಮನದುಂಬಿ ಹೇಳ್ಕೊಂಡಿದ್ದಾರೆ. ಇದರ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಆತ್ಮೀಯರೇ, ಅನುಶ್ರೀ ಬದುಕಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ. ಇಷ್ಟಪಟ್ಟ ಗಂಡನೇ ವರವಾಗಿ ಬಂದಿದ್ದಾರೆ. ಆದಷ್ಟು ಬೇಗ ಅನುಶ್ರೀ ಮಡಿಲು ತುಂಬಿ ಮುದ್ದಾದ ಮಗು ಆಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.